ಶ್ರೀರಂಗಪಟ್ಟಣ ಟೌನ್ನಲ್ಲಿರುವ ಟಿಎಪಿಸಿಎಂಎಸ್ ಕಲ್ಯಾಣ ಮಂಟಪದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಅಧ್ಯಕ್ಷತೆಯಲ್ಲಿ ಸೆಸ್ಕ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದೊಂದಿಗೆ ಪರಿಶೀಲನಾ ಸಭೆ ನಡೆಯಿತು. ಸೆಸ್ಕ್ ಕಾರ್ಯಪಾಲಕ ಇಂಜಿನಿಯರ್ ಮಂಜುನಾಥ್ ಹಾಗೂ ಸಹಾಯಕ ಇಂಜಿನಿಯರ್ ಸಿಬ್ಬಂದಿ ಜೊತೆ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಅವರು ಸಮರ್ಪಕ ವಿದ್ಯುತ್ ಸರಬರಾಜು ಬಗ್ಗೆ ಚರ್ಚಿಸಿ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಮಾತನಾಡಿ, ಮುಂದಿನ ದಿನಗಳಲ್ಲಿ ವಿದ್ಯುತ್ ಸಮಸ್ಯೆ ಹೆಚ್ಚು ಉಂಟಾಗುತ್ತದೆ. ರಾಜ್ಯದಲ್ಲಿ ವಿದ್ಯುತ್ ಉತ್ಪಾದನೆ ಕ್ಷೀಣಿಸುತ್ತಿದೆ. ಇಂತಹ ಸಮಸ್ಯೆ ನಾವೆಲ್ಲರೂ ನಿಭಾಯಿಸಿಕೊಂಡು ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ನಿಗದಿಯಂತೆ ವಿದ್ಯುತ್ ಪೂರೈಸಬೇಕು. ಆದಷ್ಟು ಯಾವುದೇ ತೊಂದರೆ ಆಗದಂತೆ ಬಹಳ ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸಬೇಕಾಗಿದೆ ಎಂದರು.
ಕ್ಲಿಷ್ಟಕರವಾದಂಥ ದಿನಗಳು ನಾವು ನಮ್ಮ ಮುಂದೆ ಇರ್ತಕ್ಕಂಥದ್ದು. ಜವಾಬ್ದಾರಿಗಳು ಬಹಳ ಹೆಚ್ಚಿದೆ, ತುಂಬಾ ತುಂಬಾ ಜವಾಬ್ದಾರಿ ಹೆಚ್ಚಿರ್ತಕ್ಕಂಥದ್ದು. ನಮ್ಮಲ್ಲಿ ಕೆಳಹಂತದಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರ ವರ್ಗದವರು ಬಹಳ ಕಡಿಮೆ ಇದ್ದಾರೆ. ಅಂದ್ರೆ 100 ನಮ್ಮ ಜನಕ್ಕೆ 50ರಿಂದ 52 ಜನ, 53 ಜನ ಇದ್ದಾರೆ. ಒಂದೊಂದು ಕಡೆ 40, 42 ಕಡೆ ಜನ ಇದ್ದಾರೆ. ಸಿಟಿ ವ್ಯಾಪ್ತಿಯಲ್ಲಿ ಮಾತ್ರ 80ರಿಂದ 85 ಜನ, 90 ಜನ ಇದ್ದಾರೆ. ಅದು ಪೂರ್ಣ ಪ್ರಮಾಣದಲ್ಲಿ. ಇವತ್ತು ಒಂದ್ ಕಡೆ ಮಳೆ ನಮಗೆ ಆಶೀರ್ವಾದ ಆಗ್ಲಿಲ್ಲ, ಕಟ್ಟೆಗಳಲ್ಲಿ ನೀರಿಲ್ಲ. ಕೇಂದ್ರ ಸರ್ಕಾರದ ನಮಗೆ ಸಪೋರ್ಟಿವ್ ಆಗಿಲ್ಲ. ಫ್ಲಕ್ಚುಯೇಷನ್ಸು, ಟ್ರಬಲ್ಗಳು, ಒಳ್ಳೆ ಗುಣಮಟ್ಟದ ವಿದ್ಯುತ್ತನ್ನ ತಲುಪಿಸ್ಲಿಕ್ಕೆ ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರು ಅದನ್ನು ನಾವು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಂದ್ ಕಡೆ ಏನು ಸ್ಟೇಷನ್ಗಳು ಆಗ್ಲೇಬೇಕು, ಆ ಸ್ಟೇಷನ್ಗಳ ಕೊರತೆ, ಜೊತೆಗೆ ರೈತರ ಹೆಚ್ಚು ಅವರ ಡಿಮ್ಯಾಂಡ್ಸ್. ನಾವು ಇವತ್ತುವರೆಗೆ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇದ್ದೋ, ಅದು ನಮಗೆ ಸರ್ಪ್ಲಸ್ ಇದೆ ಅಂತೇಳಿ ನಾವು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಕೋಲಿಂದ ಹಿಡಿದು ಎಲ್ಲ ಜನರೇಷನ್ಗಳು ತುಂಬಾ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದೋ. ಒಂದ್ ಕಡೆ ವಿಂಡ್ ಮಿಲ್ಲು, ಇನ್ನೊಂದ್ ಕಡೆ ನೀರಿನಿಂದ ವಾಟರಿಂದ ಏನ್ ಬರ್ತದೆ ಅದು, ಸೋಲಾರ್ ಎನರ್ಜಿ, ಅಟಾಮಿಕ್ ಎನರ್ಜಿ.
ಸೆಂಟ್ರಲ್ ಗ್ರಿಡ್ ಇಂದ ಬರ್ತಕ್ಕಂಥ ನಮ್ಮ ಪಾಲು, ಇವೆಲ್ಲ ಸೇರಿದ್ರೆ ನಮಗೆ ನಮ್ಮಲ್ಲಿ ಉತ್ಪಾದನೆ ಆಗ್ತಕ್ಕಂಥ, ಪ್ರೈವೇಟ್ನಲ್ಲಿ ಉತ್ಪಾದನೆ ಆಗ್ತಕ್ಕಂಥ ವಿದ್ಯುತ್ತನ್ನು ಸೇರಿ ಪರಿಗಣಿಸಿದ್ರೆ ನಮ್ಮಲ್ಲಿ ಹೆಚ್ಚು ಉತ್ಪಾದನೆ ಮಾಡ್ತಕ್ಕಂಥ ರಾಜ್ಯ ಅಂತೇಳಿ ನಮ್ಮಲ್ಲಿ ಅದಕ್ಕೆ ಸಪೋರ್ಟ್ ಮಾಡಲಿಲ್ಲ ಇತ್ತೀಚಿನ ದಿನಗಳಲ್ಲಿ. ಆದರೆ ಇವತ್ತು ಉತ್ಪಾದನೆ ಕಡಿಮೆ ಆಗಿದೆ. ಅದಕ್ಕೆ ಕಾರಣ ಒಳ್ಳೆ ಮಳೆ ಬೀಳಲಿಲ್ಲ, ನಮ್ಮಲ್ಲಿ ಸಾಕಷ್ಟು ಕೋಲಿಲ್ಲ, ನಮ್ಮ ಸರ್ಪ್ಲಸ್ ಆಗುವಷ್ಟು ಕೋಲಿಲ್ಲ. ಜೊತೆಗೆ ವಿಂಡ್ ಮತ್ತೆ ಸೋಲಾರ್ ಎನರ್ಜಿಯಲ್ಲಿ ನಮ್ಮ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವೋ ಅಷ್ಟೊಂದು ಕರೆಂಟ್ ನಮಗೆ ಬರ್ತಾ ಇದೆ. ಏನ್ ನೀವು ವೋಲ್ಟೇಜ್ ಮೈಂಟೈನ್ ಮಾಡ್ತಿರೋ ಒಂದು 220ರಿಂದ 240 ನಿಮಗೆ ಸಭೆಯನ್ನ ಮಾಡಬೇಕು, ನೀವು ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ಹೊತ್ತ ಮೇಲೆ ಈ ಕಾರ್ಯಕ್ರಮಗಳನ್ನ ಮಾಡಲೇಬೇಕಾದಂಥ ಅಗತ್ಯ ಇರ್ತಕ್ಕಂಥ ದಿನಗಳಲ್ಲಿ ಕಾಲದಲ್ಲಿ ನಾನು ಚಾಮುಂಡೇಶ್ವರಿ ವಿದ್ಯುತ್ ಸಿಂಧನೂರಲ್ಲಿ ಕಂಪನಿಗೆ ಮೊಟ್ಟ ಮೊದಲ ಬಾರಿಗೆ ವಿದ್ಯುತ್ ನಿಗಮಗಳಾದ್ಮೇಲೆ ಅಧಿಕಾರೇತರ ಒಬ್ಬ ಪ್ರತಿನಿಧಿಯನ್ನ ಆಯ್ಕೆ ಮಾಡಿ ಅದಕ್ಕೆ ಅಧ್ಯಕ್ಷ ಮಾಡಿರ್ತಕ್ಕಂಥದ್ದು ಇದೇ ಪ್ರಥಮ. ಇದಕ್ಕಾಗಿ ನಾನು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನನ್ನ ಶಾಸಕ ಮಿತ್ರರಿಗೆ, ಇದಕ್ಕೆ ಕಾರಣಕರ್ತರಾದಂಥ ಎಲ್ಲರಿಗೂ ನನ್ನ ಹೃದಯ ತುಂಬಿದ ನಮಸ್ಕಾರಗಳನ್ನ ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತೇನೆ. ಇದನ್ನೇ ಈ ತರ ಸಭೆಗಳಲ್ಲಿ ನಾನು ಮಾತನಾಡ್ತಕ್ಕಂಥದ್ದು ಗೌರವ ತರದಿಲ್ಲ ಅನ್ನುವಂಥ ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಾ.